ನಮಸ್ತೆ ಗೆಳೆಯರೇ, welcome to Believer Trader. ಇವತ್ತು ಪ್ರೀ ಮಾರ್ಕೆಟ್ ಮಾರ್ನಿಂಗ್ ಸೆಷನ್ 10/6/2025. Global sentiments ನೋಡ್ಲಿಕ್ಕೆ ಹೋದ್ರೆ US markets positive ಆಗಿ ಕ್ಲೋಸ್ ಆಗಿದೆ, ನೋಡ್ಕೋಬಹುದು. ಫ್ಲಾಟ್ ಟು ಪಾಸಿಟಿವ್ ಅಂತ ತಿಳ್ಕೊಳ್ಳೋಣ. Whereas European markets flat negative. Whereas ಸದ್ಯದ ಮಟ್ಟಿಗೆ ಏಷ್ಯನ್ ಮಾರ್ಕೆಟ್ ಶೋಕಾಸ್ ಮಾಡ್ತಾ ಇರೋದು ಆವರೇಜ್ ಆಗಿ 0.5% ಆದರೂ ಮಿನಿಮಮ್ ಪ್ಲಸ್ ಇದೆ. ಸೊ ಗಿಫ್ಟ್ ನಿಫ್ಟಿ ಇದ್ರ ಜೊತೆಗೆ ಶೋಕಾಸ್ ಮಾಡ್ತಾ ಇರೋದು 63 ಪಾಯಿಂಟ್ ಪ್ಲಸ್. ಓಕೆ, ಸೊ ಒಂದು ಗೊತ್ತಾಯ್ತು sir, market is in a positive mode. So Gift Nifty ಸದ್ಯದ ಮಟ್ಟಿಗೆ ನೋಡ್ಕೋತಿದ್ದೀರಿ. ಓಕೆ, ನಿನ್ನೆ ಕ್ಲೋಸಿಂಗ್ ಸೆಷನ್ ನ ಕಂಪೇರ್ ಮಾಡ್ಕೊಂಡ್ರೆ, yes, we are opening about at least 63 point plus. Okay, 63 point ಅಂದ್ರೆ 25,113ನೋ 25,115ನೋ ಅಥವಾ ನಿನ್ನೆಯ ಹೈನ ಬ್ರೇಕ್ ಮಾಡಬಹುದು. ಅಂಡ್ ಮಾರ್ಕೆಟ್ ಕಂಡೀಷನ್ ಎಕ್ಸ್ಪೆಕ್ಟೇಷನ್ ಇದೆ. ಮಾರ್ಕೆಟ್ ಪೂರ್ತಿ ನಿನ್ನೆ ಸೈಡ್ ವೇ ಪ್ರೈಸ್ ಆಕ್ಷನ್ ಮಾಡಿದ್ದು ಕಂಟಿನ್ಯೂ ಆಗುವ ಸಾಧ್ಯತೆ ಇದೆ. ಓಕೆ, ಇದನ್ನ ತಿಳ್ಕೊಂಡಿದ್ದೀರಿ. Let's see ADR. ADR ಗಳು ನೋಡ್ಕೊಂಡ್ರೆ ವಿಪ್ರೋ 1.73%, Infosys 0.49%. So show cause ಮಾಡ್ತಾ ಇರೋದೇನು? ITs are more positive and banks are negative by 11%. So ನೋಡ್ಕೋತೀರಿ, ICICI bank ಆಗಲಿ, HDFC bank ಆಗಲಿ, they might be profit booking angle ಅಲ್ಲಿ ಕಾಣ್ತಾ ಇದೆ 1.67%, 1.61% and Reddy's 0.51%. So total ADR ನ ನೋಡ್ಕೊಂಡಿದ್ರೆ IT positive, banks negative. Okay, so ಇದು ಮಾರ್ಕೆಟ್ ನಲ್ಲಿ ಹೆಚ್ಚು ಕಮ್ಮಿ ಆಗ್ಬೋದು ನಾಳೆ ಇವತ್ತು ಮಾರ್ಕೆಟ್ ಓಪನ್ ಆದ್ಮೇಲೆ ಕೂಡ. ಓಕೆ, GDR ನೋಡ್ಕೊಳ್ಳಿ, ಮಾರ್ಕೆಟ್ ನಲ್ಲಿ 0.3%. ಸೊ ರಿಲಯನ್ಸ್ ಕೂಡ ಕಂಪ್ಯಾರಿಟಿವ್ಲಿ ಫ್ಲಾಟ್ ಟು ಪಾಸಿಟಿವ್ ಅಲ್ಲಿ ಓಪನ್ ಆಗುವ ಚಾನ್ಸ್ ಇದೆ. ಸೊ ಓವರ್ ಆಲ್ ಮಾರ್ಕೆಟ್ ನೋಡ್ಕೋತಿದ್ರೆ ಸದ್ಯ ಮಟ್ಟಿಗೆ it's about to open positive by 60 points ಅಥವಾ ಪಾಸಿಟಿವ್ ಓಪನ್ ಅಂತ ತಿಳ್ಕೊಳ್ತೀರಿ. ಓಕೆ, ಡನ್. ಆಯಿಲ್ ಮಾರ್ಕೆಟ್ ನೋಡ್ಕೋತಿದ್ರಿ, ಆಯಿಲ್ ಮಾರ್ಕೆಟ್ ಅಲ್ಲಿ ಏನೇನ್ ನಡೀತಾ ಇದೆ? ಸೊ ಸದ್ಯದ ಮಟ್ಟಿಗೆ ಆಯಿಲ್ ಮಾರ್ಕೆಟ್ ರನ್ನಿಂಗ್ ಆಗ್ತಾ ಇದೆ $65. ಓಕೆ, ಸೊ ಮೇಜರ್ ಲೆವೆಲ್ಗಳನ್ನ ಮಾರ್ಕ್ ಮಾಡಿಟ್ಕೋಣ. That is major important level rejection is at here. So ಕಾಯ್ತಾ ಇರುವ ಮೇಜರ್ ಲೆವೆಲ್ ಯಾವ್ದಪ್ಪ ಅಂದ್ರೆ $67. ಓಕೆ, ಸೊ ಮಾರ್ಕೆಟ್ ನಲ್ಲಿ ಮೊಮೆಂಟಮ್ ಶುರು ಆಗ್ತಾ ಇದೆ ಅಂಡ್ ಮೊಮೆಂಟಮ್ ಕೂಡ ಹೋಗ್ತಾ ಇದೆ, ನೋಡ್ಕೋತಿದ್ರಿ. ಈಗ ಬ್ರೇಕ್ಔಟ್ ಆದ್ರೂ ಕೂಡ ಅರ್ಲಿಯರ್ ಒಂದೊಂದು ಲೆವೆಲ್ ಕೂತ್ಕೊಂಡಿದೆ, ಮಾರ್ಕೆಟ್ ಅಲ್ಲೇ ನಿಂತ್ಕೊಂಡಿದೆ. ಲುಕ್, 1 ಅವರ್ ಚಾರ್ಟ್ ನಲ್ಲಿ ಸ್ವಿಚ್ ಮಾಡಿದ್ರೆ ಮೇಜರ್ ರಿಜೆಕ್ಷನ್ ಅಲ್ಲಿ ಮಾರ್ಕೆಟ್ ನಿಂತಿರೋದ್ರಿಂದ we expect market to go above $66. ಆವಾಗಲೇ ಮಾರ್ಕೆಟ್ ಒಂದು ಮೊಮೆಂಟಮ್ ಸಿಗ್ಬೋದು. ಇಲ್ಲ ಅಂದ್ರೆ ಮಾರ್ಕೆಟ್ ಇದೇ ಜಾಗದಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡುವ ಸಾಧ್ಯತೆ ಇದೆ. Be careful here. Okay, so next ನೋಡೋಣ ನ್ಯಾಷನಲ್ ಗ್ಯಾಸ್ ಏನ್ ನಡೀತಾ ಇದೆ. 311ರ ಆಸ್ಪಾಸ್ ನಡೀತಾ ಇದೆ. Okay, day shift. Okay, day shift ಮಾಡ್ಕೊಂಡ್ರೆ ಮೇಜರ್ ಲೆವೆಲ್ಗಳನ್ನ ಎಲ್ಲವನ್ನು ಮತ್ತೊಂದ್ಸಲ ಡ್ರಾ ಮಾಡ್ತೀನಿ ಮುಂದೆ. So to clarify the system here. So clarify system ಮಾಡ್ಲಿಕ್ಕೆ ನೋಡಿದ್ರೆ 330 major level. Okay, and bottom level ಕೂಡ ಮೇಜರ್ ನ ಡ್ರಾ ಮಾಡೋಣ. Okay, that is here.
ಈಗ ನಿಂತಿರುವ ಜಾಗ ಕೂಡ ಮೇಜರ್ ಲೆವೆಲ್ ಇದೆ. ಸೊ ಇದನ್ನೇ 1 ಅವರ್ ಸ್ವಿಚ್ ಮಾಡಿ ನೋಡ್ಕೊಂಡ್ರೆ ಗೊತ್ತಾಗುವ ವಿಷಯ ನೋಡ್ಕೊಳ್ತೀರಿ. ಎಸ್, ಸೊ ನೋಡ್ಕೋತಿದ್ದೀರಿ, ಮಾರ್ಕೆಟ್ ಈಗ ಈ ಲೆವೆಲ್ ನ ಬ್ರೇಕ್ ಡೌನ್ ಮಾಡಿದ್ರೆ 307 ಬ್ರೇಕ್ ಡೌನ್ ಮಾರ್ಕೆಟ್ ನ 294 ಹತ್ರ ಕರ್ಕೊಂಡು ಹೋಗ್ಬೋದು. ಅಥವಾ ಇದೇ ಜಾಗದಲ್ಲಿ ಹೋಲ್ಡ್ ಮಾಡಿದ್ರೆ ಮಾರ್ಕೆಟ್ ಎನಿ ಬೈಯಿಂಗ್ ಸ್ಟ್ರಕ್ಚರ್ ನ ಕ್ರಿಯೇಟ್ ಮಾಡ್ಕೊಂಡ್ರೆ it can go 328 or 330 level. So important level ಇದೆ, ಐದರ್ ಮೇಕ್ ಆರ್ ಬ್ರೇಕ್ ಅನ್ನೋ ಸ್ಟ್ರಕ್ಚರ್. ಓಕೆ, ಸೊ ಇದನ್ನ ನೋಡ್ಕೊಂಡಿದ್ರಿ. What about gold? Gold ಅಲ್ಲಿ ಏನ್ ನಡೀತಾ ಇದೆ? Because gold is a hedge against inflation, right? Okay, so ನೋಡ್ಕೋತಿದ್ದೀರಿ, ಸದ್ಯದ ಮಟ್ಟಿಗೆ ಇದನ್ನ ಇಂಪಾರ್ಟೆಂಟ್ ಲೆವೆಲ್ ಅದೇ ರೀತಿ ಡ್ರಾ ಮಾಡಿಟ್ಕೊಂಡಿದೀವಿ ಮೊದಲಿಂದನೇ. So come on, important level here this is. Okay, ನೋಡ್ಕೋತೀರಿ, 333666. Okay, 3336 ಇಲ್ಲಿ ಒಂದು ಇಂಪಾರ್ಟೆಂಟ್ ಲೆವೆಲ್ ಇದೆ. ಮಾರ್ಕೆಟ್ ಅದನ್ನ ರಿಜೆಕ್ಷನ್, ರಿಜೆಕ್ಷನ್, ಬ್ರೇಕ್ಔಟ್ ಮಾಡ್ಕೊಂಡಿದೆ, break down, break down. So market ಈಗ next level major level support ಕಾಣ್ತಾ ಇರೋದು 3280, because market continuously multiple time ಇಲ್ಲಿ ಸಪೋರ್ಟ್ ತಗೊಂಡಿದೆ. ಅಂಡ್ ಈ ಕಂಟಿನ್ಯೂಷನ್ ಇಲ್ಲಿ ಎಕ್ಸ್ಪೆಕ್ಟೇಷನ್ ಮಾಡೋಣ. ಇದನ್ನು ಕೂಡ ಮಾರ್ಕೆಟ್ ಫೇಲ್ ಮಾಡಿದ್ರೆ it could go down here 3200. Okay, so ಇದೆಲ್ಲ ಡಿಸ್ಕಷನ್ ಆಗಿದೆ. ಸೊ ಕೆಲವೊಂದು ಕ್ವೆಶನ್ ಇದೆ, ಓಕೆ, ಕಮೆಂಟ್ಸ್ ಒಳಗಡೆ. Let's see discussion about Maruti. So Maruti ಏನಾಗಬಹುದು ಅನ್ನುವ ಕ್ವೆಶನ್ ಇದೆ. Maruti Suzuki, let's see here. So ಇದನ್ನ first of all first day angle switch ಮಾಡಿ ನೋಡ್ಕೊಂಡ್ರೆ ನಮ್ಗೆ ಗೊತ್ತಾಗೋದು, yes, it's a bullish structure momentum. But logically ನೀವೇ ನಿಮ್ ಕಣ್ಮುಂದೆ ನೋಡ್ಕೊಳ್ತೀರಿ, right? See, rejection, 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 rejection. Yes, so ಈ ಜಾಗ 13,000 ಜಾಗ ಏನು sir, it's a rejection area. So momentum expect ಮಾಡಿ ಸರ್, 12,037 ಇದೆ. Maximum you expect about 12,800 or 13,000. Okay, so because multiple time market ಇದೇ ಜಾಗದಿಂದ ಪ್ರತಿ ಸಲ ಹಿಸ್ಟಾರಿಕಲಿ ರಿಜೆಕ್ಷನ್ ಮಾಡ್ತಿದ್ರೆ ಸೆಲ್ಲರ್ ಇದ್ದಾರೆ ಅಂತ ಅರ್ಥ. Okay, be ready to understand this one. Okay, Maruti ಆಯ್ತು ಸರ್. ಹೀರೋ ಮೋಟರ್ ಕಾರ್ಪ್ ನಲ್ಲಿ ಏನಾಗ್ಬೋದು? ಸೊ ಮತ್ತೆ ಇದು auto stock. Let's see Hero MotoCorp. Okay, so Hero MotoCorp. Okay, so ನೋಡ್ಕೋತಿದ್ರೆ hero MotoCorp ನಲ್ಲಿ ಒಂದು ರಿವರ್ಸಲ್ ಸ್ಟ್ರಕ್ಚರ್ ಕಾಣ್ತಾ ಇದೆ ನಿಮಗೆ. ಸೊ ಮಾರ್ಕೆಟ್ ಅಲ್ಲಿ ಒಂದು up and down W structure ತರ ಕಾಣ್ತಾ ಇದೆ. ಓಕೆ, ಇದೊಂದು ಪ್ಯಾಟರ್ನ್ ಅಂತ ತಿಳ್ಕೊಂಡ್ರು ಅಡ್ಡಿ ಇಲ್ಲ. ಸೊ ನಾವೇನ್ ಮಾಡೋಣ, ಟ್ರೈ ಪ್ಲಾನ್ ಹಾಕೋಣ. 1 2 3 ಟ್ರೆಂಡ್ ಲೈನ್ ಡ್ರಾ ಮಾಡೋಣ. 1 2 3 ಕರೆಕ್ಟ್ ಇದೆಯಾ? ಸೂಪರ್. ಅಂಡ್ ಇಲ್ಲೊಂದು ಚಾನಲ್ ಪ್ಯಾಟರ್ನ್ ಕ್ರಿಯೇಟ್ ಮಾಡೋಣ, ಕರೆಕ್ಟ್? ಸೊ ಈಗ ಫ್ಲಾಗ್ ತರ ಕಾಣುತ್ತೆ, pole and flag, right? So ಅರ್ಥ ಏನು? So 4400 valuable level number, breakout momentum expected highly. Okay, so ಈ ಜಾಗ ಬಹಳ ಇಂಪಾರ್ಟೆಂಟ್ ಯಾಕಿದೆ? ಸಿಂಪಲ್ ಆಗಿ ನೋಡ್ಕೊಳ್ತೀರಿ, ಈ ಜಾಗದಲ್ಲಿ ಮಾರ್ಕೆಟ್ ಪೂರ್ತಿ ಪ್ರೈಸ್ ಆಕ್ಷನ್ ಮಾಡಿ ಫೇಲ್ ಆಗಿ ಕೆಳಗಡೆ ಹೋಗಿದೆ. ಸೊ ಈಗ ಮಾರ್ಕೆಟ್ ಏನ್ ಮಾಡುತ್ತೆ, ಇದೇ ಜಾಗದಲ್ಲಿ ಹೋಲ್ಡ್ ಮಾಡಿ ಮೇಲ್ಗಡೆ ಹೋಗ್ತಾ ಅಂದ್ರೆ ಇಲ್ಲಿ ಶಕ್ತಿ ಬರುತ್ತೆ, ಸೆಲ್ಲರ್ಸ್ ನ ಬಯರ್ಸ್ ಕಂಟ್ರೋಲ್ ತಗೋತಾರೆ, market momentum expected here. So understand ಆಗ್ತಾ ಅಂತ ತಿಳ್ಕೊತೀನಿ. ಸೊ ಡಿವೀಸ್ ಲ್ಯಾಬ್ ನಂಗೆ ಒಂದೊಂದು ಕ್ವಶನ್ ಇದೆ, what is happening in the Divi's Lab? Okay, so Divi's Lab ನೋಡುವ. ಓಕೆ, ಸೊ ಇಂಪಾರ್ಟೆಂಟ್ ಏನಪ್ಪಾ, ಡಿವೀಸ್ ಲ್ಯಾಬ್ ನಿಮ್ಗೆ ಮೊದಲೇ ಗೊತ್ತಿದೆ, ಇದು ಆಫ್ಟರ್ ಲಾಂಗ್ ಗ್ಯಾಪ್ ಏನಾಗಿತ್ತು ಸರ್, ಮಾರ್ಕೆಟ್ ಈ ಬ್ರೇಕ್ಔಟ್ ನ ಕ್ರಿಯೇಟ್ ಮಾಡ್ಕೊಂಡಿದೆ. ಈಗ ಪ್ರತಿ ಸಲ ಮಾರ್ಕೆಟ್ ಇದೆ ಸರ್, ಇದೇ ರೀತಿ higher low structure market time pass, higher low structure market time pass, ಇದೇ ರೀತಿ ಮೂವ್ಮೆಂಟ್ ಆಗುವ ಸಾಧ್ಯತೆ ಹೆವಿ ಇದೆ. ನೀವು ಲಾಜಿಕಲ್ ಏನ್ ಮಾಡ್ತೀರಿ ಸರ್, ಪ್ರತಿ ಸಲ ಹೈಯರ್ ಲೋ ಸ್ಟ್ರಕ್ಚರ್ ನ ಅಬ್ಸರ್ವ್ ಮಾಡ್ಕೊಂತ ಹೈ ಬ್ರೇಕ್ ಆಗ್ತಾ ಇದ್ರೆ ಟ್ರೇಡ್ ತಗೊಳ್ತಾ ಹೋಗ್ತೀರಿ. ಹೈ ಯಾವ್ದಪ್ಪ ಈ ಸದ್ಯ ಮಟ್ಟಿಗೆ 6767 6750 ಇದೆ. ಅಂಡ್ ಮಾರ್ಕೆಟ್ ಇದೇ ಸ್ಟ್ರಕ್ಚರ್ನ ಮೇಂಟೈನ್ ಮಾಡ್ಕೋಬಹುದು. Look at how it's happen here. 1 2 1 2 next 1 2 next 1 2 ಇದೇ ರೀತಿ ಹೋಗ್ಬೋದು. ಅದಕ್ಕೋಸ್ಕರ ಮಾರ್ಕೆಟ್ ನಲ್ಲಿ ಈ ಸ್ಟ್ರಕ್ಚರ್ನ ಮೇಂಟೈನ್ ಮಾಡ್ಕೋತಿದ್ದೀರಿ. ಸೊ ಇಷ್ಟು ಕ್ವಶನ್ ಬಿಟ್ಟರೆ ಲಾಸ್ಟ್ ಒಂದು ಕ್ವಶನ್ ಇದೆ, ಬಜಾಜ್ ಫೈನಾನ್ಸ್ ಅಂತ ಕ್ವಶನ್ ಕೇಳಿದಿರಿ. ಸೊ ಆಲ್ರೆಡಿ ಅದನ್ನ ಎಕ್ಸ್ಪ್ಲನೇಷನ್ ಮಾಡಿದ್ದೀನಿ ನಿನ್ನೆ ಮಾರ್ಕೆಟ್ ಒಳಗೂ, ಆದ್ರೂ ಕೂಡ ಸೊ ಇಲ್ಲಿ ನಾವು ಆಲ್ರೆಡಿ ಡಿಸ್ಕಷನ್ ಪ್ರಕಾರ, okay, look at here, we highly expected market to go till 10,350. Okay, because of expansion angle ಪ್ರಕಾರ ನೋಡಿದ್ರೆ ಈ ಸದ್ಯದ ಮಟ್ಟಿಗೆ ಮಾರ್ಕೆಟ್ ನಲ್ಲಿ ಒಂದು ಮೇಜರ್ ಲೆವೆಲ್ ಇದೆ, 9600 ಲೆವೆಲ್ ಮೇಲ್ಗಡೆ ಕಂಟಿನ್ಯೂ ಹೋಲ್ಡ್ ಮಾಡ್ತಾ ಇದ್ರೆ ಹೈಲಿ ಆಂಟಿಸಿಪೇಟೆಡ್ 10,000 10,400ವರೆಗೂ ಮಾರ್ಕೆಟ್ ಬರುವ ಸಾಧ್ಯತೆ ಇದೆ. ಫೇಲ್ಯೂರ್ ಸ್ಟ್ರಕ್ಚರ್ ಆದ್ರೆ ಮಾರ್ಕೆಟ್ ಇಲ್ಲಿಂದನೇ ಮ್ಯಾಕ್ಸಿಮಮ್ 9300ಕ್ಕೆ ಬರ್ಬೋದು, because earlier level major level rejection ಆಗಿತ್ತು, ಸಪೋರ್ಟ್ ತರ ಟ್ರೀಟ್ ಮಾಡುತ್ತೆ. ಓಕೆ, ಸೊ ಎನಿವೇ ಮ್ಯಾಕ್ಸಿಮಮ್ ನಿಮ್ಮ ಕ್ವೆಶನ್ಸ್ ಕೂಡ ಅಟೆಂಡ್ ಮಾಡ್ಲಿಕ್ಕೆ ಟ್ರೈ ಮಾಡಿದೆ ಅಂತ ತಿಳ್ಕೊತೀನಿ. ಸೊ ಏನಾದ್ರೂ ಕ್ವೆಶನ್ಸ್ ಇದ್ರೆ ನೋಡುವ. ಓಕೆ, ಇವತ್ತು ಯಾವುದೇ ಕೂಡ ಎಕನಾಮಿಕ್ ಕ್ಯಾಲೆಂಡರ್ ಡೇಟಾ ಕೂಡ ಬರ್ತಾ ಇಲ್ಲ. ಗ್ಲೋಬಲ್ ಸೆಂಟಿಮೆಂಟ್ಸ್ ಕೂಡ ಶೋಕಾಸ್ ಮಾಡ್ತಾ ಇರೋದು it's positive open. Okay, ಅದ್ರ ಜೊತೆ ADR ಕೂಡ ಸ್ವಲ್ಪ ಮಿಕ್ಸ್ಡ್ ಅಪ್ ಇದೆ. ಅಂಡ್ US oil ನಲ್ಲಿ ನೋಡ್ಕೋದಾರೆ ಮೊಮೆಂಟಮ್ ಕಾಣ್ತಾ ಇದೆ. So let see, market is about to open positive ಅಂತ ಅನಿಸ್ತಾ ಇದೆ ಸದ್ಯದ ಮಟ್ಟಿಗೆ. ನೋಡುವ ಮಾರ್ಕೆಟ್ ಏನಾಗುತ್ತೆ ಅಂತ. ಏನೋ ಚೇಂಜಸ್ ಇದ್ರೆ ಆಬ್ವಿಯಸ್ಲಿ ಇವತ್ತಿಂದ ಡೆಫಿನೆಟ್ಲಿ ಅಪ್ಡೇಟ್ ಮಾಡ್ತೀನಿ. ಎಲ್ಲ ಫಂಕ್ಷನ್ಸ್ ಅಲ್ಲೂ ಮುಗಿದೋಗಿದೆ. And we will meet, okay, even live ಕೂಡ ಇವತ್ತೆ. ಓಕೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತ ಮಾಡೇ ಮಾಡ್ತೀರಿ. Thank you, thank you very much. ನಾವು.